ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧ ಕೇವಲ ಆ ದೇಶಗಳ ಮೇಲೆ ಪರಿಣಾಮ ಬೀರುವುದು ಅಷ್ಟೇ ಅಲ್ಲ, ಭಾರತ ದೇಶದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ದಟ್ಟವಾಗಿದೆ. ಅದರಲ್ಲೂ ಮುಖ್ಯವಾಗಿ ಬಂಗಾರದ ದರದ ಮೇಲೆ ಭಾರಿ ಪರಿಣಾಮ ಬೀರಲಿದೆ ಅಂತ ಹೇಳಲಾಗ್ತಾ ಇದೆ. ಇರಾನ್ ಮತ್ತು ಇಸ್ರೇಲ್ ನಡುವಿನ ಉದ್ವಿಗ್ನತೆಯಿಂದಾಗಿ ಜಾಗತಿಕ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ದರ ಶೇಕಡ ಎಂಟರಷ್ಟು ಏರಿಕೆಯಾಗಿದ್ದು, ಇದರ ನೇರ ಪರಿಣಾಮ ಬಂಗಾರದ ಬೆಲೆ ಮೇಲೆ ಬಿದ್ದಿದೆ. ಕಳೆದ ಎರಡು ದಿನಗಳಲ್ಲಿ ಬಂಗಾರದ ದರ ಪ್ರತಿ ಗ್ರಾಂಗೆ ಮುನ್ನೂರು ರೂಪಾಯಿ ಏರಿಕೆಯಾಗಿದ್ದು, ಆಭರಣ ಪ್ರಿಯರಿಗೆ ಆಘಾತವನ್ನ ಉಂಟು ಮಾಡಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಂಗೆ ಹತ್ತು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರದ ಮುನ್ನೂರು ರೂಪಾಯಿಗೆ ಏರಿಕೆಯಾಗಿದ್ರೆ, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಒಂಬತ್ತು ಸಾವಿರದ ಐವತ್ತು ರೂಪಾಯಿಯಿಂದ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿಗೆ ಜಿಗಿದು ಬಿಟ್ಟಿದೆ. ಇರಾನ್ ಮತ್ತು ಇಸ್ರೇಲ್ ಯುದ್ಧ ಹೀಗೆ ಬಂಗಾರದ ದರದ ಮೇಲೆ ಭಾರಿ ಪರಿಣಾಮವನ್ನ ಬೀರ್ತಾ ಇದೆ. ಈ ಯುದ್ಧ ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಬಂಗಾರದ ಬೆಲೆ ಇನ್ನಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಇರಾನ್ ಮತ್ತು ಇಸ್ರೇಲ್ ಯುದ್ಧ ಹೀಗೆ ಬಂಗಾರದ ದರದ ಮೇಲೆ ಭಾರಿ ಪರಿಣಾಮವನ್ನೇ ಬೀರಿದೆ. ಈ ಯುದ್ಧ ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಬಂಗಾರ ಕೊಳ್ಳೋದೇ ಕಷ್ಟ ಅನ್ನುವಂತಹ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ ವಾಣಿಜ್ಯ ಯುದ್ಧ ಅಂದರೆ ಟ್ರೇಡ್ ವಾರ್ ಸಂದರ್ಭದಲ್ಲಿ ಚಿನ್ನದ ಬೆಲೆ ಏರಿಕೆಯಾಗಿತ್ತು. ಇದೀಗ ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷದಿಂದಾಗಿ ಕಳೆದ ಮೂರು ದಿನಗಳಲ್ಲಿ ಬಂಗಾರದ ದರ ಪ್ರತಿ ಗ್ರಾಂಗೆ ಮುನ್ನೂರು ರೂಪಾಯಿ ಹೆಚ್ಚಳವಾಗಿದೆ. ಈ ಒತ್ತಡ ಮುಂದುವರೆದ್ರೆ ಆರು ತಿಂಗಳ ಒಳಗಾಗಿ ಬಂಗಾರದ ಬೆಲೆ ಹನ್ನೆರಡು ಸಾವಿರ ರೂಪಾಯಿಯಿಂದ ಹದಿಮೂರು ಸಾವಿರ ರೂಪಾಯಿಗೆ ತಲುಪಿದರೂ ಆಶ್ಚರ್ಯ ಇಲ್ಲ. ಜಾಗತಿಕ ಆರ್ಥಿಕ ಅನಿಶ್ಚಿತತೆ ಮತ್ತು ಯುದ್ಧದಿಂದ ಉಂಟಾಗುವ ಹಣದುಬ್ಬರದ ಒತ್ತಡ ಚಿನ್ನವನ್ನ ಸುರಕ್ಷಿತ ಹೂಡಿಕೆಯ ಆಯ್ಕೆಯನ್ನಾಗಿ ಮಾಡಿದೆ. ಇದರಿಂದ ಬೇಡಿಕೆ ಹೆಚ್ಚಾಗ್ತಾ ಇದ್ದು ದರ ಏರಿಕೆಗೆ ಕಾರಣ. ಇರಾನ್ ಇಸ್ರೇಲ್ ಯುದ್ಧದಿಂದಾಗಿ ಕಚ್ಚಾ ತೈಲದ ಬೆಲೆಯ ಏರಿಕೆಯು ಆರ್ಥಿಕ ಅಸ್ಥಿರತೆಯನ್ನ ಉಂಟು ಮಾಡಿದ್ದು, ಇದು ಚಿನ್ನದ ಬೆಲೆಯ ಏರಿಕೆಗೆ ಪ್ರಮುಖ ಕಾರಣ ಅಂತ ಉಲ್ಲೇಖಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಯುದ್ಧದ ತೀವ್ರತೆ ಕಡಿಮೆಯಾದರೆ ಬೆಲೆ ಸ್ಥಿರಗೊಳ್ಳಬಹುದು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಏರಿಕೆಯ ಒತ್ತಡ ಮುಂದುವರಿಯಲಿದೆ. ಈ ಏರಿಕೆಯಿಂದ ಗ್ರಾಹಕರು ವಿಶೇಷವಾಗಿ ಮದುವೆಯ ಋತುವಿನಲ್ಲಿ ಆಭರಣ ಖರೀದಿಸಲು ಯೋಚಿಸುವಂತಾಗಿದೆ. ಸ್ಥಳೀಯ ಚಿನ್ನಾಭರಣ ವ್ಯಾಪಾರಿಗಳು ಬೇಡಿಕೆಯಲ್ಲಿ ತಾತ್ಕಾಲಿಕ ಕಡಿತ ಕಂಡರೂ ದೀರ್ಘಾವಧಿಯಲ್ಲಿ ಚಿನ್ನದ ಮೇಲಿನ ಆಕರ್ಷಣೆ ಕಡಿಮೆಯಾಗುವ ಸಾಧ್ಯತೆ ಕಡಿಮೆ ಅಂತ ಹೇಳಿದ್ದಾರೆ. ಆಭರಣ ಪ್ರಿಯರಿಗೆ ಈ ಸುದ್ದಿ ಆತಂಕಕಾರಿಯಾದರೂ ಹೂಡಿಕೆದಾರರಿಗೆ ಇದು ಲಾಭದಾಯಕ ಅವಕಾಶವಾಗಿದೆ. ಹೌದು, ಇರಾನ್ ಮತ್ತು ಇಸ್ರೇಲ್ ನಡುವೆ ಯುದ್ಧದ ಕಾರ್ಮೋಡ ಕವಿಯುತ್ತಿದ್ದಂತೆ ಅದರ ಬಿಸಿ ಕೇವಲ ಪೆಟ್ರೋಲ್ ಬಂಕುಗಳಿಗೆ ಮಾತ್ರ ತಟ್ಟುತ್ತೆ ಅಂತ ನಾವು ಅಂದುಕೊಂಡಿದ್ರೆ ಆ ಕಲ್ಪನೆ ತಪ್ಪು. ಯಾಕಂದ್ರೆ ಈ ಸಂಘರ್ಷದ ನೇರ ಪರಿಣಾಮ ನಿಮ್ಮ ಮನೆಯ ಅಡುಗೆ ಮನೆ, ಬಾತ್ರೂಮ್, ತಿಂಡಿ ತಿನಿಸುಗಳ ಮೇಲೆ ಕೂಡ ಆಗಲಿದೆ.
ಈಗಾಗಲೇ ಚಿನ್ನದ ಮೇಲೆ ಯಾವ ರೀತಿಯ ಪರಿಣಾಮವನ್ನ ಬೀರಿದೆ ಅನ್ನೋದನ್ನ ನೋಡಿದ್ರೆ, ಇನ್ನು ನೀವು ಬಳಸುವ ಸಾಬೂನಿಂದ ಹಿಡಿದು ಮಕ್ಕಳು ತಿನ್ನುವ ಬಿಸ್ಕೆಟ್ನವರೆಗೆ ಪ್ರತಿಯೊಂದು ದುಬಾರಿಯಾಗುವ ಎಚ್ಚರಿಕೆಯ ಸಂದೇಶಗಳು ರವಾನೆಯಾಗ್ತಾ ಇದೆ. ಪಶ್ಚಿಮ ಏಷ್ಯಾದಲ್ಲಿ ನಡೀತಾ ಇರುವ ಈ ಸಂಘರ್ಷದಿಂದಾಗಿ ಕಚ್ಚಾ ತೈಲದ ಬೆಲೆ ಗಗನಕ್ಕೆ ಏರ್ತಾ ಇದೆ. ಕೆಲವು ತಿಂಗಳ ಹಿಂದೆ ಕುಸಿದಿದ್ದ ಬೆಲೆ ಈಗ ಬ್ಯಾರೆಲ್ಗೆ ಎಪ್ಪತ್ತೈದರ ಗಡಿ ದಾಟಿ ಒಂದೇ ತಿಂಗಳಲ್ಲಿ ಶೇಕಡ ಹದಿನೈದರಷ್ಟು ಹೆಚ್ಚಾಗಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ತಾನೇ ಹೆಚ್ಚಾಗೋದು ಅಂತ ನೀವು ಕೇಳಬಹುದು. ಆದರೆ ಇಷ್ಟೇ ವಿಚಾರ ಅಲ್ಲ. ನೀವು ದಿನನಿತ್ಯ ಬಳಸುವ ಸಾಬೂನು, ಡಿಟರ್ಜೆಂಟ್, ಬಣ್ಣ, ತಂಪು ಪಾನೀಯ, ಪ್ಯಾಕ್ ಮಾಡಿದ ಆಹಾರ ಪದಾರ್ಥಗಳನ್ನು ತಯಾರಿಸಲು ಕಚ್ಚಾ ತೈಲದ ಉಪ ಉತ್ಪನ್ನಗಳನ್ನು ಬಳಸಲಾಗುತ್ತೆ. ಉದಾಹರಣೆಗೆ ಆಹಾರ ಪದಾರ್ಥಗಳ ತಯಾರಿಕೆಯಲ್ಲಿ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಹಾಗೂ ಪೇಂಟ್ ತಯಾರಿಕೆಯಲ್ಲಿ ಬರೋಬ್ಬರಿ ಶೇಕಡ ನಲವತ್ತರಷ್ಟು ಕಚ್ಚಾ ವಸ್ತುಗಳು ಪೆಟ್ರೋಲಿಯಂ ಉತ್ಪನ್ನಗಳೇ ಆಗಿರುತ್ತೆ. ಅಷ್ಟೇ ಅಲ್ಲ, ವಸ್ತುಗಳನ್ನ ಪ್ಯಾಕ್ ಮಾಡಲು ಬಳಸುವ ಪ್ಲಾಸ್ಟಿಕ್ ಕೂಡ ಕಚ್ಚಾ ತೈಲವನ್ನೇ ಅವಲಂಬಿಸಿ ಬಿಟ್ಟಿದೆ. ಹೀಗಾಗಿ ಕಚ್ಚಾ ತೈಲದ ಬೆಲೆ ಏರಿದ್ರೆ ಈ ಎಲ್ಲಾ ವಸ್ತುಗಳ ಉತ್ಪಾದನಾ ವೆಚ್ಚ ಹೆಚ್ಚಾಗತ್ತೆ. ಭಾರತದ ಪ್ರಮುಖ ಎಫ್ಎಂಸಿಜಿ ಕಂಪನಿಗಳು ಈಗಾಗಲೇ ಈ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸಿವೆ. ಹೌದು, ಮಧ್ಯಪ್ರಾಚ್ಯದ ಈ ಬಿಕ್ಕಟ್ಟು ಕಚ್ಚಾ ತೈಲದ ಬೆಲೆಯನ್ನ ಇನ್ನಷ್ಟು ಹೆಚ್ಚಿಸಲಿದ್ದು ನೇರವಾಗಿ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕೋದ್ರಲ್ಲಿ ಆಶ್ಚರ್ಯ ಇಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಈ ಪರಿಸ್ಥಿತಿ ಬಂದಿರೋದು ಅತ್ಯಂತ ಕೆಟ್ಟ ಸಮಯದಲ್ಲೇ. ಬಡ್ಡಿದರ ಕಡಿತದ ನಿರೀಕ್ಷೆ, ಉತ್ತಮ ಮಳೆಗಾಲದ ಮುನ್ಸೂಚನೆಯಿಂದಾಗಿ ಇತ್ತೀಚೆಗಷ್ಟೇ ಮಾರುಕಟ್ಟೆಯಲ್ಲಿ ಬೇಡಿಕೆ ಚೇತರಿಸಿಕೊಳ್ತಾ ಇತ್ತು. ಪಾಮಾಯಿಲ್, ಗೋಧಿಯಂತಹ ಕಚ್ಚಾ ವಸ್ತುಗಳ ಬೆಲೆ ಸ್ಥಿರವಾಗಿದ್ರಿಂದ ಕಂಪನಿಗಳು ಬೆಲೆ ಏರಿಕೆಯನ್ನ ನಿಲ್ಲಿಸಿದ್ವು. ಇನ್ನೇನು ಎಲ್ಲ ಸರಿಹೋಯ್ತು, ಅಗ್ಗದ ದಿನಗಳು ಬರುತ್ತೆ ಅಂತ ಜನ ನಿಟ್ಟುಸಿರು ಬಿಡ್ತಾ ಇರುವ ಈ ಹೊತ್ತಿನಲ್ಲೇ ಯುದ್ಧದ ಭೀತಿ. ಯುದ್ಧ ತೀವ್ರಗೊಂಡ್ರೆ ಇಂಧನ ಪೂರೈಕೆ ಸರಪಳಿಯಲ್ಲಿ ವ್ಯತ್ಯಯ ಉಂಟಾಗಿ ಪ್ಯಾಕೇಜಿಂಗ್ಗೆ ಬಳಸುವ ಪ್ಲಾಸ್ಟಿಕ್ನಂತಹ ವಸ್ತುಗಳ ಬೆಲೆ ವಿಪರೀತವಾಗಿ ಹೆಚ್ಚಾಗಬಹುದು. ಇದು ಪ್ಲಾಸ್ಟಿಕ್ ಅನ್ನ ಹೆಚ್ಚು ಅವಲಂಬಿಸಿರುವ ಕಂಪನಿಗಳಿಗೆ ದೊಡ್ಡ ತಲೆನೋವು. ನೋಡಿದ್ರಲ್ಲ, ಇರಾನ್ ಮತ್ತು ಇಸ್ರೇಲ್ನ ಯುದ್ಧ ಎಷ್ಟರ ಮಟ್ಟಿಗೆ ನಿತ್ಯ ಜೀವನದ ಮೇಲೆ ನೇರ ಪರಿಣಾಮವನ್ನ ಬೀರಬಹುದು ಅಂತ.